ಕೇಳ್ಕೊಳ್ತಾ ಇರೋದೇನೆಂದರೆ, ಮಾಧ್ಯಮ ಮಿತ್ರರೇ, ನೀವು ನಿಮ್ಮ ಹೃದಯವಂತಿಕೆಯಿಂದ ಈ ಲೇಖನಿ ಮತ್ತು ಕಂಠ, ಅವತ್ತು ಎಂಬತ್ತೊಂಬತ್ತರಲ್ಲಿ ಎಂಟುನೂರ ಮೂವತ್ತೊಂಬತ್ತರಲ್ಲಿ ಟಿ ವಿ ಇರಲಿಲ್ಲ, ಪೆನ್ ಮಾತ್ರ ಇತ್ತು. ಇವತ್ತು ಈ ನಾಲ್ಗೆ ಇದೆ. ಎಲ್ಲ ಮೀಡಿಯಾದವರು ಆ ನಾಲ್ಗೆ ಏನು ಒಬ್ಬ ರಂಗಣ್ಣ ಅಂತಾರೋ ಅಥವಾ ನಾವು ಒಬ್ಬರೇ, ಸಾರಿ ಒಬ್ಬರಿಗೆ ಅಂತಲ್ಲ, ಆಲ್ ಇವತ್ತು ಏನು ನಾಲ್ಗೆ ಇದೆ, ಈ ನಾಲ್ಗೆ ಮುಖಾಂತರ ಯಾವ ರೀತಿ ಸುಮಲತಾ ಯಾರು ಗೆದ್ದರು, ಸುಮಲತಾ ಅವರು ಸುಮಲತಾ ಅವರು ಯಾರಿಗೂ ಸರಿಯಾಗಿ ಪರಿಚಯ ಇರಲಿಲ್ಲ, ನೀವೇ ಮಾಧ್ಯಮದವರೇ ಅವರು ಒತ್ತು ಕೊಟ್ಟು ಗೆಲ್ಲಿಸಿದವರು, ನಿಮ್ಮಿಂದಾಗಿ ಸುಮಲತಾ ಅವ್ರು ಗೆದ್ದರು. ಅದೇ ರೀತಿ ದಯಮಾಡಿ ನಮ್ಮ ಸಿ ಎನ್ ಮಂಜುನಾಥ್ ಅವ್ರನ್ನ ದಯಮಾಡಿ ನೀವೆಲ್ಲರೂ ಸಹಕಾರ ಕೊಟ್ಟು ಗೆಲ್ಲಿಸ್ಕೊಡ್ಬೇಕು. ಸೀರಿಯಲ್ ನಂಬರ್ ಒಂದು ತಾವರೆ ಗುರುತು ಅಂತೇಳಿ ನೀವು ಸಹಕಾರ ಕೊಡ್ಬಂದು ಕೇಳ್ಕೊಳ್ತಾ, ನಮ್ಮದೊಂದು ಸ್ಟೇಟ್ಮೆಂಟ್ ಇದೆ. ನಮ್ಮ ಶಾಸಕರು ಇಕ್ಬಾಲ್ ಹುಸೇನ್ ಸಾಹೇಬರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಮ್ಮ ಕುಮಾರಸ್ವಾಮಿ ಅವ್ರಿಗೆ ಮತ್ತು ಯೋಗೇಶ್ವರ್ ಅವ್ರ ಕುರಿತು. ಈ ಮಂಜುನಾಥ್ ಕ್ಯಾಂಡಿಡೇಟ್ ಆಗೋ ವಿಚಾರದಲ್ಲಿ ನೀವು ಗಂಡಸರಲ್ವಾ, ನಿಮ್ಮ ಗಂಡಸ್ತನ ಇಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇಂಗ್ಲೀಷ್ನಲ್ಲಿ ಒಂದು ಪದ ಇದೆ, ಪೊಟೆಂಟ್ ಮತ್ತು ಇಂಪಾರ್ಟೆಂಟ್ ಅಂತ. ಇಂಪಾರ್ಟೆಂಟ್ ಅಂದರೆ ನಪಂಸಕ, ಷಂಡ ಅಂತ. ಆ ಅರ್ಥದಲ್ಲಿ ಇಕ್ಬಾಲ್ ಹುಸೇನ್ ಅವರು ಈ ರಾಜ್ಯದಲ್ಲಿ ಕೆಂಗಲ್ ಹನುಮಂತಯ್ಯನವರು ಮುಖ್ಯಮಂತ್ರಿ ಆದ ಜಾಗ, ದೇವೇಗೌಡರು ಮುಖ್ಯಮಂತ್ರಿ ಆದ ಜಾಗ, ಕುಮಾರಸ್ವಾಮಿ ಮುಖ್ಯಮಂತ್ರಿ ಜಾಗದಲ್ಲಿ ನೀವು ಕೂತ್ಕೊಂಡು ಒಬ್ಬ ಅಲ್ಪಸಂಖ್ಯಾತ ಸಮುದಾಯದಲ್ಲಿ ಒಬ್ಬ ಶಾಸಕರು ಬೇಜವಾಬ್ದಾರಿ ಹೇಳಿಕೆ ಕೊಟ್ಟಿದ್ದೀರಲ್ಲ, ಇವತ್ತುವರೆಗೂ ನೀವು ನಮ್ಮ ಡಿ ಕೆ ಶಿವಕುಮಾರ್ ಆಗಲಿ, ಡಿ ಕೆ ಸುರೇಶ್ ಆಗಲಿ ಸಾರಿ ಕೇಳಿದಾರ, ಖಂಡಿಸಿದಾರ ಹೇಳಿಕೆನ? ದಯಮಾಡಿ ನಾನು ನಿಮ್ಮ ಮುಖಾಂತರ ಅವ್ರು ಕೇಳ್ತಾ ಇದ್ದೀನಿ, ದಯವಿಟ್ಟು ಈ ಈ ಭಾಗದ ಜನ ಇವತ್ತು ಸಿದ್ದರಾಮಯ್ಯನವರು ನಾನು ಒಕ್ಕಲಿಗರು ನಿಲ್ಲಿಸಿದ್ದೀನಿ, ಒಕ್ಕಲಿಗರು ನಿಲ್ಲಿಸ್ತೀನಿ ಅಂತೇಳಿ ಜಾತಿ ಪಳ ಪದ ಬಳಸಿ ಓಟ್ ಕೇಳ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಈ ಈ ಈ ಒಂದು ಸಮುದಾಯ, ಒಕ್ಕಲಿಗ ಸಮುದಾಯಕ್ಕೆ ಇಕ್ಬಾಲ್ ಹುಸೇನ್ ಅವರು ಭಾಳ ಅವಮಾನ ಮಾಡಿದ್ದಾರೆ, ಅಪಮಾನ ಮಾಡಿದ್ದಾರೆ. ಇದನ್ನು ಅತಿಯಾಗಿ ಖಂಡಿಸ್ತೀನಿ. ಇದನ್ನೆಲ್ಲ ವಿರೋಧ ಮಾಡಬೇಕು ನಮ್ಮ ಜನ. ಸರಿಯಾಗಿ ಕ್ಷಮೆ, ಅವ್ರು ಕ್ಷಮೆ ಕೇಳೋವರೆಗೂ ಯಾವ ಊರಿಗೂ ಬಿಡೋದೇ ಬೇಡ ಅಂತೇಳಿ ಈ ಮುಖಾಂತರ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಬಂಧುಗಳೇ, ಇನ್ನೊಂದು ಒಂದು ಅಂಶ ಅಂದರೆ, ನಮ್ಮನ್ನು B J P, R S S, A B V P, B M S, Bajrang Dal ನಮ್ಮನ್ನೆಲ್ಲ ಬಲಪಂಥೀಯ ಸಂಘಟನೆಗಳು ಅಂತ ಕರೀತಾರೆ. Rightist, C P I, C P I M, Forward Bloc, R S P ಇವನ್ನೆಲ್ಲ ಎಡಪಂಥೀಯ ಸಂಘಟನೆಗಳು ಅಂತ ಕರೀತಾರೆ, ಲೆಫ್ಟಿಸ್ಟ್. ನೀವು ಕಾಂಗ್ರೆಸ್ನವ್ರು ಎಂತಕ್ಕೆ ಸೇರ್ತೀರಿ? ನೀವು ಮಗು ಹುಟ್ಟಿದ್ರೆ ಹೆಣ್ಣು ಗಂಡು ಅಂತ ಕೇಳ್ತಾರೆ, ಎರಡು ಅಲ್ಲದಿರೋದಕ್ಕೆ ಏನಂತಾರೆ? ನಾನು ಪ್ರೊನೌನ್ಸಿಯೇಷನ್ ಮಾಡ್ತಾ ಇಲ್ಲ, ಇದಕ್ಕೆ ಏನು ಹೇಳ್ತಾರೆ ನಾನು ಹೇಳ್ಬಾರ್ದು, ತಪ್ಪಾಗ್ತದೆ. ಬಟ್ ಏನಂತ ಅರ್ಥ? ನೀವು ಅದಕ್ಕೆ ಸೇರ್ತೀರಾ? ಇದು ತಪ್ಪಾಗಿದ್ರೆ ಇಕ್ಬಾಲ್ ಹುಸೇನ್ ಕ್ಷಮೆ ಕೇಳಿದ್ರೆ ನಾನು ಇದು ಕ್ಷಮೆ ಕೇಳ್ತೀನಿ.
ರಾಜಕಾರಣ ಮಾಡೋಕ್ಕೋಸ್ಕರ ಹೆಂಗೆಂಗೋ ಮಾತಾಡಿ ಏನೋ ಮಾತಾಡೋದಲ್ಲ, ಇದು ಹಿಂಗೆ ಉಳಿಯಲ್ಲ. ಈ ಗಿರಿಗೌಡ ಇನ್ನೂ ಸತ್ತಿಲ್ಲ ಈ ರಾಮನಗರದಲ್ಲಿ. ನಾನು ಕೇಳೋಕ್ಕೆ ಶಕ್ತಿ ಇದೆ, ನಮ್ಮ ಸಮಾಜನ ಕೇಳ್ತಾ ಇದ್ದೀನಿ. ಇವತ್ತು ನಮ್ಗೆ ಕೇಳ್ತಾರೆ ಎಮ್ ಎಂ ಪಿ ಅವರು, ನಮ್ಮ ಕ್ಯಾಂಡಿಡೇಟು ಏನಿಲ್ಲ, ಮೃದು ಸ್ವಭಾವದವರು, ಅವ್ರಿಗೇನು ಬರಲ್ಲ, ಇಂಥ ಬಲಿಷ್ಠರ ಮೇಲೆ ಯಾಕೆ ನಿಂತ್ಕೊಂಡ್ಬಿಟ್ಟಿದ್ದೀರಿ ಅಂತ. ನೋಡ್ರಿ, ಪಂಚಾಯತಿ ಕೆಲಸ ಮಾಡೋಕ್ಕೆ ನಮ್ಮ ದೊರೆ ಇದ್ದಾನೆ, ಎಮ್ ಎಲ್ ಎ ಕೆಲಸ ಮಾಡೋಕ್ಕೆ, ತಾಲೂಕಲ್ಲಿ ಕೆಲಸ ಮಾಡೋಕ್ಕೆ ನಾವಿದ್ದೀವಿ, ಜಿಲ್ಲಾ ಪಂಚಾಯತ್ ನರಸಿಂಹಮೂರ್ತಿ ಇದ್ದಾರೆ, ಬೇಕಾದಷ್ಟು ಜನ ಇದ್ದೀವಿ. ಅವ್ರು ಎಲ್ಲಿದ್ದಾರೆ ಗೊತ್ತೇನ್ರಿ? ನಮ್ಮ ನಮ್ಮ ಮಂಜುನಾಥ್ ಸರು ಡಬ್ಲ್ಯೂ ಎಚ್ ಒನಲ್ಲಿ ಏಡ್ಸು, ಎಬೋಲಾ, ಕೊರೋನಾ ಇಂಥ ಜಗತ್ತಿನ ಪಿಡುಗು ನೂರ ತೊಂಬತ್ತೈದು ದೇಶದಲ್ಲಿ ಏನು ಈ ಕೊರತೆ ತೊಂದರೆ ಇದೆ, ಈ ಪಿಡುಗು ಇದನ್ನು ಮಟ್ಟ ಹಾಕಿ ಅದನ್ನು ಪರಿಣಾಮಕಾರಿಯಾಗಿ ಮಾಡ್ತಕ್ಕಂಥ ಸಮಸ್ಯೆ ಬಗೆಹರಿಸ್ತಕ್ಕಂಥ ತಾಕತ್ತು ನಮ್ಮ ಅಭ್ಯರ್ಥಿಗಿದೆ. ನಿಮ್ಮ ಕೃಪೆಯಿಂದ, ಭಗವಂತನ ಆಶೀರ್ವಾದದಿಂದ, ಈ ಜನತಾ ಜನಾರ್ದನ ಆಶೀರ್ವಾದದಿಂದ ಅವ್ರು ಅವ್ರು ಗೆದ್ದರೆ ಈ ರಾಷ್ಟ್ರದಲ್ಲಿ ಆರೋಗ್ಯ ಮಂತ್ರಿ ಆಗ್ತಕ್ಕಂಥ ಬಹು ಬಹುಪಾಲು ಅವ್ರಿಗೆ ಅವಕಾಶ ಇದೆ. ಅದರಿಂದ ಬಂಧುಗಳೇ, ದಯಮಾಡಿ ಇಂಥ ವ್ಯಕ್ತಿಗೆ ಬಿ ಜೆ ಪಿ ಗುರುತಿಗೆ ಮತ ಕೊಡಬೇಕು ಅಂತ ಕೇಳ್ತಾ, ಇನ್ನೊಂದು ವಿಚಾರ, ಈ ಮೈಸೂರು ಏರ್ಪೋರ್ಟ್ಗೆ ಈ ಒಬ್ಬರ ಟಿಪ್ಪು ಸುಲ್ತಾನ್ ಹೆಸರಿಡಬೇಕು ಅಂತ ಸಿದ್ದರಾಮಯ್ಯವರು ಪ್ರಪೋಸ್ ಮಾಡ್ತಿದ್ದಾರೆ. ಈಗಂತೂ ಅವರು ಈ ಯದುವೀರ್ ನಿಂತ ಮೇಲೆ ಅವರು ಅವರು ಒಡೆಯರ್ ಹೆಸರು ಇಡಲ್ಲ. ನಾನು ಪ್ರಪೋಸ್ ಮಾಡ್ತೀನಿ, ನಮಗೂ ಇದೆ ಇಷ್ಟ ಇದೆ, ಮುಸ್ಲಿಂ ಹೆಸರು ಇಡಬೇಕು, ಮುಸ್ಲಿಂ ಹೆಸರು ಇಡಬೇಕು, ಇಡಬಾರ್ದು ಅಂತೇನಿಲ್ಲ. They are also the citizen. ಈ ದೇಶದ ಮಾಲೀಕರು ಮುಸಲ್ಮಾನರು, ಅವ್ರಿಗೂ ಹಕ್ಕಿದೆ, ಇಲ್ಲ ಅಂತೇನಿಲ್ಲ. ನಮ್ಮ A P J Abdul Kalam ಹೆಸರಿಡಿ, ಮುಸ್ಲಿಂ ಹೆಸರಿಡಿ. ಜೋಗದ ಸಿರಿ ಬೆಳಕಿನಲ್ಲಿ ತುಂಗಿಯ ತೆನೆ ಬಣ್ಣದಲ್ಲಿ ನಮ್ಮ ನಿಸಾರ್ ಅಹಮದ್ ಕನ್ನಡಿಗ, ನಮ್ಮ ಹೆಮ್ಮೆಯ ಕನ್ನಡಿಗ ನಿಸಾರ್ ಅಹಮದ್ ಹೆಸರಿಡಿ. ನಾವೆಲ್ಲ ಬಿ ಜೆ ಪಿದವರು ಕೇ ಒಪ್ಪಿಸ್ತೀವಿ ಒಪ್ಪಿಸ್ತೀವಿ ಯಡಿಯೂರಪ್ಪನವರು ನಾವೆಲ್ಲರೂ ಸೇರಿ ಒಪ್ಪಿಸ್ತೀವಿ, ನಮ್ಮ ಸಮಾಜನ ಎಲ್ಲರನ್ನೂ ಹೆಸರಿಡಿ ಮಾಡಿ ಏರ್ಪೋರ್ಟ್ಗೆ, ಮೈಸೂರು ಏರ್ಪೋರ್ಟ್ಗೆ. ಅದರಿಂದ ಬಂದು ಹಲವಾರು ವಿಚಾರ ಇದೆ. ಈ ಒಂದು ವಿಚಾರದಲ್ಲಿ ಇಕ್ಬಾಲ್ ಹುಸೇನ್ ಅವ್ರಿಗೆ ದಯಮಾಡಿ ಇದನ್ನು ಒತ್ತು ಕೊಟ್ಟು ಮಾಡಬೇಕು. ನಾನು ಹೇಳಿರ್ತಕ್ಕಂಥದ್ದು, ನಾನೇನ ಎಲ್ಲಿ ಜೆಂಡರ್ ಉಪಯೋಗಿಸಿ ಪದ ಬಳಸಿದರೆ ನನ್ನ ತಪ್ಪಾಗಿದ್ರೆ ನಾನು ಕ್ಷಮೆ ಕೇಳ್ತೀನಿ. ಯಾವಾಗ ಇಕ್ಬಾಲ್ ಹುಸೇನ್ ಅವರು ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು, ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು, ಸೂರ್ಯ ಅಣ್ಣವರು ಕ್ಷಮೆ ಕೇಳಿಸ್ಬೇಕು. ಅವ್ರು ಅಂದಂಗೆಲ್ಲ ಕೇಳಕ್ಕೆ ನಾವು ತಯಾರಿಲ್ಲ. ನಾವೇನಿಲ್ಲ, ಇನ್ನೂ ಜನ ಸತ್ತೋಗಿಲ್ಲ. ದಯಮಾಡಿ ನೀವು, ನಾವು ಮೊದಲೇ ರಿಪೀಟ್ ಮಾಡ್ದಂಗೆ ಮಾಧ್ಯಮ ಮಿತ್ರರು, ನಿಮ್ಮ ಲೇಖನಿ, ನಿಮ್ಮ ನಾಲ್ಗೆ ದಯವಿಟ್ಟು ಸಹಕಾರ ಮಾಡಿ.